Hello friends, Bindu kesarinandana vlogsಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೆಮ್ಮು ಮತ್ತು ಕಫ ಕಟ್ಕೊಂಡಿರುತ್ತಲ್ಲ, ಅದನ್ನು ಹೋಗ್ಲಾಡ್ಸ್ಕೊಳ್ಳೋದಿಕ್ಕೆ ಮನೆ ಮದ್ದನ್ನ ಹೇಳ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ತುಂಬ ಜನಕ್ಕೆ ಕಫ, ಕೆಮ್ಮು, ಜ್ವರ, ಶೀತ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಪ್ರತಿಯೊಂದಕ್ಕೂ ನಾವು ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಕೆಲವೊಂದಕ್ಕೆ ನಾವು ಈ ರೀತಿ ಸಿಂಪಲ್ಲಾಗಿ ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ಕೊಂಡು, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೆಮ್ಮು ಮತ್ತು ಕಫ ಕಟ್ಕೊಂಡಿರುತ್ತಲ್ಲ, ಅದಕ್ಕೆ ಮನೆ ಮದ್ದನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಬೇಗನೆ ಇದು ಗುಣ ಆಗುತ್ತೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನಿವಾಗ ಮೊದಲಿಗೆ ಒಂದು 4 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿಯಿಂದ ನಿಮಗೆಲ್ಲ ಗೊತ್ತಿರುತ್ತೆ, ಶೀತ ಕೆಮ್ಮಿಗೆಲ್ಲ ತುಂಬ ಚೆನ್ನಾಗಿ ಉಪಯೋಗ ಆಗುತ್ತೆ. ಹಾಗೆ ಒಂದನ್ನ ನಾನು ಏಲಕ್ಕಿ ತೊಗೊಂಡಿದ್ದೀನಿ. ಏಲಕ್ಕಿ ಕೂಡ ನಮ್ಮ ಕೆಮ್ಮು ಶೀತನೆಲ್ಲ ಕಡಿಮೆ ಮಾಡುತ್ತೆ. ಹಾಗೆ ಒಂದು ನಾಲ್ಕು ನಾನು ಕಪ್ಪು ಮೆಣಸು ತೊಗೊಂಡಿದ್ದೀನಿ. ಬ್ಲ್ಯಾಕ್ ಪೆಪ್ಪರ್ ಅಂತ ಕೂಡ ನಾವು ಕರಿತೀವಿ. ಇದು ಕೂಡ ನಮ್ಮ ಶೀತ ಕೆಮ್ಮು ಎಲ್ಲ ಕಡಿಮೆ ಮಾಡುತ್ತೆ. ಫ್ರೆಂಡ್ಸ್, ನಿಮ್ಗೆ ಗೊತ್ತಿರುತ್ತೆ, ಇದನ್ನಷ್ಟನ್ನೇ ಜಜ್ಕೊಂಡು ಕೂಡ ನಾವು ತಿನ್ಬೋದು ಶೀತ ಕೆಮ್ಮು ಆದಾಗ. ಇವಾಗ ನಾನು ಈ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಕುಟ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಶೀತ ಕೆಮ್ಮು ಆಯಿತು ಅಂತೇಳಿದರೆ ಒಂದು 5 ನಿಮಿಷದಲ್ಲೇ ಇದನ್ನು ಮಾಡ್ಕೊಂಬಿಡ್ಬೋದು. ಫ್ರೆಶ್ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಇದನ್ನು ಮಾಡಿ ಫ್ರಿಜ್ಜಲ್ಲಿ ಇಡೋದು ಆ ರೀತಿ ಏನೂ ಬೇಡ, ಒಂದು 5 ನಿಮಿಷದಾಗೆಲ್ಲ ಆಗೋಗ್ಬಿಡುತ್ತೆ. ನೆಕ್ಸ್ಟ್ ಒಂದು ಸ್ವಲ್ಪ ಇದನ್ನು ನಾನು ಕುಟ್ಕೊಂಡು ಇವಾಗ ಒಂದು ಚಿಟಿಕೆ ಅಷ್ಟು ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿಂದ ಏನು ಉಪಯೋಗ ಇಲ್ಲ, ಬಟ್ ತಿನ್ನುವಾಗ ಒಂದು ಸ್ವಲ್ಪ ರುಚಿ ಇದ್ದರೆ ಸ್ವಲ್ಪ ಜಾಸ್ತಿ ಕಹಿ ಅನಿಸುತ್ತಲ್ಲ, ಸೊ ಅದಿರಲ್ಲ ಅಷ್ಟೇ. ಹಾಗಾಗಿ ಒಂದು ಸ್ವಲ್ಪ ಪಿಂಚ್ ಸಾಲ್ಟ್ ಅಂತ ಏನು ಹೇಳ್ತೀವಿ ಅಷ್ಟನ್ನು ನಾನು ಹಾಕ್ಕೊಂಡು ಒಂದ್ಸಲ ಚೆನ್ನಾಗೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ತೆಕ್ಕೊಳ್ಳೋಣ. ಜಾಸ್ತಿ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡೆಲ್ಲ ತಿನ್ನೋದು ಬೇಡ. ಆದಷ್ಟು ಈ ರೀತಿ ಫ್ರೆಶ್ ಮಾಡ್ಕೊಂಡು ತಿನ್ನೋದು ಕೂಡ ಆರೋಗ್ಯಕ್ಕೆ ಒಳ್ಳೇದಲ್ವ. ಹಾಗಾಗಿ ಏನು ಜಾಸ್ತಿನೂ ತೊಗೊಳಲ್ಲ, ಇದು ಒಂದು 5 ನಿಮಿಷ ತೊಗೊಳುತ್ತೆ. ಹಾಗೆ ನಿಮ್ಮದು ಒಂದು 2 ಸತಿ ಇದು ತಿಂದರೆ ಸಾಕು, ಕೆಮ್ಮು ಶೀತ ಏನೂ ಇರೋದಿಲ್ಲ. ಇದು ನಾನು ಸುಮಾರು ಸತಿ ನಾನು ಉಪಯೋಗಿಸಿದ್ದೀನಿ. ನಾನು ಚಿಕ್ಕ ವಯಸ್ಸಿಂದನೂ ನನಗೆ ಕೆಮ್ಮು ಶೀತ ಏನಾದರೂ ಅದು ಇದನ್ನೇ ತಿನ್ನೋದು, ವರ್ಷಾನುಗಟ್ಟಲೆ ನನಗೆ ಕೆಮ್ಮು ಬರೋದಿಲ್ಲ. ಹಾಗಾಗಿ ಇದೊಂದು ಬೆಸ್ಟ್ ಹೋಮ್ ರೆಮಿಡಿ, ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಆಕಾರದಲ್ಲಿ ಮಾಡಿಟ್ಕೊತಾ ಇದ್ದೀನಿ. ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ಹಾಗೆ ನೈಟ್ ಕೂಡ ಒಂದೊಂದನ್ನ ನೀವು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ತಿನ್ಕೊಬೋದು. ನೀವು ಇದನ್ನ ತಿನ್ನುವಾಗ ಸ್ವಲ್ಪ ಕಹಿ ಅನಿಸುತ್ತೆ, ಕೆಲವರಿಗೆ ಸ್ವಲ್ಪ ಖಾರ ಕೂಡ ಅನಿಸುತ್ತೆ. ಇದನ್ನ ತಿಂದ ತಕ್ಷಣ ನಾವು ನೀರು ಕುಡಿಬಾರ್ದು, ಅದನ್ನ ಹಾಗೆ ಇಟ್ಕೊಬೇಕು ಬಾಯಲ್ಲಿ ಒಂದು ಅರ್ಧ ಗಂಟೆವರೆಗೂ. ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನೀವು ನೀರು ಬೇಕಂದ್ರೆ ಕುಡಿಬೋದು. ಆಗ ನಿಮ್ಮ ಕೆಮ್ಮು ಕಫ ಎಲ್ಲ ಕಡಿಮೆ ಆಗುತ್ತೆ. ಒಂದ್ಸಲ ಇದನ್ನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕೂಡ ನನಗೆ ತಿಳಿಸ್ಕೊಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಬೇಗ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.